ಆತ್ಮೀಯರಾಗಿರ್ತಕ್ಕಂಥ ಚುಡಾಪ ಪೂಜಾರಿ ಕೂಡ ಶರಣಂದು, ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಗುರುಗಳೇ, ರಾಜ್ಯದ ಇತಿಹಾಸದೊಳಗ ಗುರ್ಲಾಪುರ್ ವೇದಿಕೆ ಹೆಂಗಾಗಿತ್ತು ಅಂದ್ರೆ ಧರ್ಮಾತೀತ, ಪಕ್ಷಾತೀತ, ಜಾತ್ಯತೀತವಾಗಿ ರಚನೆಗೊಂಡು 1980ರೊಳಗೆ ನಂಜುಂಡಸ್ವಾಮಿ ಅವರು ಏನು ತತ್ವ ಸಿದ್ಧಾಂತ ಪ್ರಕಾರ ಹಾಕಿದ್ರು, ಗಾಂಧೀಜಿ ಚಳವಳಿಯನ್ನು ನೆನಪು ಮಾಡ್ತಕ್ಕಂಥದ್ದು ಗುರ್ಲಾಪುರದೊಳಗೆ ಪ್ರತಿಯೊಬ್ಬರು ಬಾಯೊಳಗೆ ಬಂದಿರತಕ್ಕಂಥದ್ದು. ಯಾಕಂದ್ರೆ ನೆನಪು ಮಾಡ್ಕೊನಿ ಅಂತಂದ್ರೆ ಕಾರ್ಖಾನೆಯೊಳಗೆ ಸಾಕಷ್ಟು ಟ್ರ್ಯಾಕ್ಟರ್ಗಳನ್ನ, ಕಬ್ಬುಗಳನ್ನ ಸುಟ್ಟಿರ್ತಕ್ಕಂಥದ್ದು ಯಾರೇ ಮಾಡಿರ್ಲಿ. ನಾನು ನಿನ್ನೆ SP ಅವ್ರಿಗೂ ಕೂಡ ಇಂಟಿಮೇಷನ್ ಕೊಟ್ಟೀನಿ, ಯಾರು ಕಿಡಿಗೇಡಿಗಳು ಮಾಡ್ಯಾರ ಅವ್ರನ್ನ ಗುಂಡಾ ಆಕ್ಟ್ ಪ್ರಕಾರ ಅರೆಸ್ಟ್ ಮಾಡಿ ಅವ್ರ ಆಸ್ತಿ ಎಲ್ಲ ಜಪ್ತ್ ಮಾಡಿ ಅದನ್ನ ರೊಕ್ಕ ಕೊಡುವಂತ ಕೆಲಸ ಆಗ್ಲಿ ಅಂತ ಹೇಳಿ ನಾನು. ಯಾಕಂದ್ರೆ ನಾವು ಎಷ್ಟೋ ಸರಿ ನಮ್ಮ ರೈತರು ಟ್ರ್ಯಾಕ್ಟರ್ ತರಬ್ಯಾರ, ಫ್ಯಾಕ್ಟ್ರಿಗೆ ಬಂದಾರ, ವಾರನ್ ಮಾಡ್ಯಾರ. ಆದ್ರ ಏನಿರಬೇಕು ಉದ್ದೇಶ ಅಂತಂದ್ರೆ ನಾವು ರೈತನಿಗೆ ನ್ಯಾಯ ಕೊಡ್ಸಾಗ ಹೊಂಟಾಗ ರೈತನ ಆಸ್ತಿ ಹಾಳಾಗಬಾರ್ದು, ಸಾರ್ವಜನಿಕ ಆಸ್ತಿ ಹಾಳಾಗಬಾರ್ದು. ಇದು ನಿಜವಾದ ರೈತ ಸಂಘದ ಸಿದ್ಧಾಂತ ಇದು. ಮತ್ತು ಶಾಂತಿಯುತವಾಗಿರ್ತಕ್ಕಂಥ ಚಳವಳಿಗೆ ಎಷ್ಟು ಶಕ್ತಿ ಅದ, ದಿಟ್ಟತನ ಅದ ಅಂದ್ರೆ ಸರ್ಕಾರ ತಲೆಬಾಗ್ತಿ ಗುರ್ಲಾಪುರ ವೇದಿಕೆಗೆ. ನಾವೊಂದು 10,000 20,000 ಜನಸಂಖ್ಯೆ ಸೇರ್ತದ ಅಂತ ಅಧ್ಯಕ್ಷರದ್ದು ನಮ್ದು ನಿರೀಕ್ಷೆ ಇತ್ತು. 6-7 ಲಕ್ಷ ಜನ ಸ್ವತಃ ಹಳ್ಳಿ ಹಳ್ಳಿಯಿಂದ ರೊಟ್ಟಿ, ರೊಕ್ಕ, ಬುತ್ತಿ ಕಟ್ಕೊಂಡು ಏನೆಲ್ಲ ನಮಗೆ ಅವಶ್ಯಕತೆನೇ ಇಲ್ಲ, ನೀವು ಬರೇ ಹೋರಾಟ ಮಾಡ್ರಿ, ನಿಮ್ ಜೊತೆ ಇರ್ತೀವಿ ಅಂತೇಳಿ 7-8 ಲಕ್ಷ ಜನ ಕೂಡ್ಲಿಕ್ಕತ್ತಲ್ಲ. ಇದು ನಿಜವಾದ ಚಳವಳಿಯ ಸಿದ್ಧಾಂತ ಇದು. ನಾನು ಹೋರಾಟಗಾರಿಗೆ ಯಾವುದೇ ಇರಲಿ, ಯಾವುದೇ ಜಿಲ್ಲೆ ಇರಲಿ, ತಾಲೂಕು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ, ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಗೆ ಜನ ಸಹಕಾರ ಕೊಡ್ತದ, ಸಮಾಜ ಸಹಕಾರ ಕೊಡ್ತದ, ಸರ್ಕಾರ ಕೂಡ ತಲೆಬಾಗ್ತದ. ಹೋರಾಟಗಾರ ಲಕ್ಷಣ ಹೆಂಗಿರಬೇಕು ಅಂತಂದ್ರೆ ರೈತನ ಆಸ್ತಿ ಎಂದೂ ಕೂಡ ಹಾಳಾಗಬಾರ್ದು. ಯಾವುದೇ ಸಂಘಟನೆ ಇರಲಿ, ದಲಿತ ಪರ ಇರಲಿ, ಕಾರ್ಮಿಕ ಇರಲಿ, ಕೂಲಿ ಕಾರ್ಮಿಕರಿರಲಿ, ರೈತ ಸಂಘಟನೆಗಳಿರಲಿ, ಸಾರ್ವಜನಿಕವಾಗಿ ಮತ್ತು ರೈತನ ಜನಸಾಮಾನ್ಯರ ಆಸ್ತಿ ಎಂದೂ ಕೂಡ ಹಾಳಾಗಬಾರ್ದು. ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಏನೋ ವಿಷಯ ಅದು ಆಗಿ ಹೋಗ್ಯದು. ಅದರ ಮುಂದಿನ ದಿನಮಾನದೊಳಗೆ ಹೆಂಗಿರ್ಬೇಕಂತಂದ್ರೆ ರೈತನ ಒಂದು ಇಂಚು ಕೂಡ ಭೂಮಿ ಆಗಿರ್ಲಿ, ಟ್ರ್ಯಾಕ್ಟರ್ ಆಗಿರ್ಲಿ, ಒಂದು ಕನಿಕೆ ಕಬ್ಬಾಗಿರ್ಲಿ ಎಂದೂ ಕೂಡ ಹಾಳಾಗಬಾರ್ದು. ಗುರ್ಲಾಪುರದೊಳಗೆ 10 ದಿನ ವೇದಿಕೆ ಆದ್ರೆ ಒಂದು ಸೂಜಿ ಬಿದ್ರ ಸಪ್ಪಳಾಗ್ತಕ್ಕಂಥ ವೇದಿಕೆ ಯಾವ್ದಾದ್ರು ಹಾಲ್ನೊಳಗ ಸೀಮಿತ ಸಂಖ್ಯೆಯೊಳಗೆ ಏನು ಹೋರಾಟ ಆಗ್ತದಲ್ಲ ಅಂತ ವೇದಿಕೆ ಗುರ್ಲಾಪುರ ಸಾರ್ವಜನಿಕವಾಗಿ ಧರ್ಮಾತೀತ, ಜಾತ್ಯತೀತ, ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕದಿಂದ ಗುರ್ಲಾಪುರ ವೇದಿಕೆ ನೋಡ್ಲಿಕ್ಕೆ ಜನ ಬರ್ಲಿಕ್ಕೆ. ಯಾಕಂತಂದ್ರ ಒಂದು ತತ್ವ ಸಿದ್ಧಾಂತದ ತಳಹದಿ ಆಗಿತ್ತು ಅಂದ್ರೆ ಯಾವುದೇ ಹೋರಾಟ ಆಗಲಿ ಸಫಲ ಆಗ್ಲಿಕ್ಕೆ ಸಾಧ್ಯ ಅದ. ನಾನು ಕೂಡ SP ಅವ್ರಿಗೆ ನಿನ್ನ ಇಂಟಿಮೇಷನ್ ಮಾಡೀವಿ. ನಾವು ಏನ್ ಮಾಡೀವಿ ಅಂತಂದ್ರ ರೈತನ ಕಬ್ಬು ಸುಟ್ಟವರು ರೈತ ಹೋರಾಟಗಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಟ್ರ್ಯಾಕ್ಟರ್ ಸುಟ್ಟವರು ರೈತ ಹೋರಾಟಗಾರಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರ ನನ್ನ ಟ್ರ್ಯಾಕ್ಟರ್ ಇತ್ತು, ನನ್ನ ಕಬ್ಬು ಇತ್ತ ನನಗೆ ಅರಿವಿರ್ತದೆ, ನನ್ನ ಆಸ್ತಿ ಹಾಳಾಯ್ತ ನನ್ನ ಮನಸ್ಸಿಗೆ ನೋವಾಗ್ತದೆ. ಮತ್ತೊಬ್ಬರ ಆಸ್ತಿ ಹಾಳು ಮಾಡುವಾಗ ನಂದು ಹಿಂಗದಪ್ಪ ಅನ್ನುವಂಥದ್ದಲ್ಲಿ ಮನವರಿಕೆ ಆಗ್ಬೇಕು. ಒಬ್ಬ ರೈತ 12 ತಿಂಗಳು ಬೆಳೆದಿರ್ತಕ್ಕಂಥ ಕಬ್ಬನ್ನ ಯಾವುದೋ ಕಿಡಿಗೇಡಿ ದುಷ್ಕರ್ಮಿ ರಾಜಕೀಯ ಪ್ರೇರಿತ ವ್ಯಕ್ತಿ ಬಂದು ಅದನ್ನು ಸುಟ್ಟ ಅಂತಂದ್ರ ಅವನಿಗೆ ಅರಿವಿರುವುದಿಲ್ಲ. ಆದ್ರೆ ಒಂದು ನೆನಪಿರಲಿ, ನಿಮಗೆಲ್ಲ ಹೇಳ್ತೀನಿ ಆಧ್ಯಾತ್ಮಿಕ ಭಾಷೆಯೊಳಗ, ಆ ಟ್ರ್ಯಾಕ್ಟರ್ ಸುಟ್ಟಂತ ಮನೆಯ ಮಾಲೀಕ, ಅವನ ಹೆಂಡತಿ, ತಂದೆ ತಾಯಿ, ಬಂಧು ಬಳಗ, ಕಬ್ಬು ಸುಟ್ಟಂತ ರೈತನ ಹೆಂಡತಿ, ತಂದೆ ತಾಯಿ, ಬಂಧು ಬಳಗ, ಅವರ ಶಾಪ ಅವರೆಲ್ಲರಿಗೂ ತಟ್ಟಲಾರ್ದೆ ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಮನಿ, ನನ್ನ ಟ್ರ್ಯಾಕ್ಟರ್, ನನ್ನ ಕಬ್ಬು ಹಾಳಾಗ್ಯದ, ಅವ್ರ ಮನೆತನ ಹಾಳಾಗ್ಲಿ ಅಂತೇಳಿ ಮನೆತನ ಶಾಪ ಕೊಟ್ಟು ಅಂತಂದ್ರ ಇಂದಲ್ಲ 3 ವರ್ಷ ಕಡೆ ತಟ್ಟೆ ತಟ್ಟದ. ಇದು ಅಧ್ಯಾತ್ಮದ ಶಕ್ತಿ ಐತಿ. ಅದಕ್ಕೆ ನಾ ವಿನಂತಿ ಮಾಡ್ಕೊಳ್ತೀನಿ, ಯಾರು ದುಷ್ಕರ್ಮಿಗಳದಾರ ಅವ್ರು ಅರೆಸ್ಟ್ ಮಾಡಬೇಕು. ಗುಂಡಾ ಆಕ್ಟ್ ಪ್ರಕಾರ 10 ವರ್ಷ ಅವ್ರು ಹೊರಗೆ ಬರ್ಲಾರ್ದಂಗೆ ಮಾಡಬೇಕು. ಅವ್ರ ಸಂಪೂರ್ಣ ಆಸ್ತಿ ಬರ್ಸ್ಕೊಂಡು ನೀವು ಫ್ಯಾಕ್ಟ್ರಿ ಅವ್ರು ಕೊಡ್ತೀನಿ ಅಂತ ನೀನು ಹೇಳಿಕೆ ಕೇಳಿದೆ ನಾನು. ಸಚಿವರು ಕೂಡ ಭರವಸೆ ಕೊಟ್ಟಾರ. ಆ ರೈತಗೆ ಅನುಕೂಲ ಆಗಲಿ, ಆ ಟ್ರ್ಯಾಕ್ಟರ್ ಸುಟ್ಟವ್ರ ಟ್ರ್ಯಾಕ್ಟರ್ ಬರಲಿ, ಕಬ್ಬಿಂದ ಬಿಲ್ ಬರಲಿ, ರೈತಗೆ ಅನುಕೂಲ ಆಗಲಿ. ಇದಾಗ್ಯೂ ಕೂಡ ಯಾರು ಸುಟ್ಟಾರ, CCTV footage ಇರ್ತದ, ಮತ್ತ ಕೆಲವೊಂದು ವಿಡಿಯೋಗಳು ಬಂದದ, ಯಾರು ಸುಟ್ಟಾರ. ಮುಂದಿನ ದಿನಮಾನದೊಳಗೆ ರೈತನ ಆಸ್ತಿ ಹಾಳು ಮಾಡ್ಬೇಕಂದ್ರೆ 100 ಸಾರಿ ವಿಚಾರ ಮಾಡ್ಬೇಕು ಯಾರ್ಯಾವ್ದು. ಹಂಗ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನಾವು ವಿನಂತಿ ಮಾಡ್ಕೊಂಡಿವಿ. ನಾವು ಅಧ್ಯಕ್ಷರು ಕೂಡ ಸಚಿವರಿಗೆ ಮತ್ತು SP ಅವರಿಗೆ ವಿನಂತಿ ಮಾಡ್ಕೊಂಡಿವಿ. ಮುಂದಿನ ದಿನಮಾನ ಆಗದೇ ಇರೋ ರೀತಿಯೊಳಗೆ ಹೋರಾಟಗಾರ ಎಚ್ಚರಿಕೆ ವಹಿಸಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ.